Hosanagara ದಲ್ಲಿ ಜನಜಾಗೃತಿ ವೇದಿಕೆ ನವಜೀವನ ಸಮಿತಿ ಆಶ್ರಯದಲ್ಲಿ ನವಜೀವನೋತ್ಸವ ಸಮಾರಂಭ. Hosanagara ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ನವಜೀವನ ಸಮಿತಿ ಆಶ್ರಯದಲ್ಲಿ ಪಟ್ಟಣದ ಗಾಯತ್ರಿ ಮಂದಿರದಲ್ಲಿ ಪಾನಮುಕ್ತರ ಸಮಾವೇಶ ಶಿವಮೊಗ್ಗ ಜಿಲ್ಲೆಯ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಸದಸ್ಯ ಎನ್ಆರ್ ದೇವಾನಂದ್ ಅಧ್ಯಕ್ಷತೆಯಲ್ಲಿ police circle inspector Guranna S Hebbal ಉದ್ಘಾಟಿಸಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಪ್ರಾದೇಶಿಕ ನಿರ್ದೇಶಕ ವಿವೇಕ್ ವಿನ್ಸೆಂಟ್ ಪಾಯಸ್ ವಿಶೇಷ ಆಹ್ವಾನಿತರಾಗಿ ಪಾಲ್ಗೊಂಡು ಮಾತನಾಡಿ, ಯೋಜನೆಯ ಮದ್ಯವರ್ಜನ ಶಿಬಿರಗಳಿಂದ ಈವರೆಗೆ 1.25 ಲಕ್ಷಕ್ಕಿಂತಲೂ ಹೆಚ್ಚಿನ ಜನರು ಪಾನಮುಕ್ತರಾಗಿ ನವಜೀವನ ರೂಪಿಸಿಕೊಂಡಿದ್ದಾರೆಂದು, ಕುಡಿತದೊಂದಿಗೆ ಅಂಟಿಕೊಂಡಿರುವ ಮನುಷ್ಯ ಜೀವನವನ್ನು ಮಾರಕ ರೋಗ ಕ್ಯಾನ್ಸರ್ಗೆ ತುತ್ತಾಗಿ ಹೋಗುವಂತೆ ತಂಬಾಕು ಉತ್ಪನ್ನಗಳ ಸೇವೆಯನ್ನ ಬಿಡುವಂತೆ ಸಂಘದ ಸದಸ್ಯರಲ್ಲಿ ಮನವಿ ಮಾಡಿಕೊಂಡರು. ಬೆಟ್ಟಿಂಗ್ ಚಟ, ಜೂಜು, ಕೋಳಿಯಂಕ ಚಟಗಳಿಂದ ಮುಕ್ತರಾಗಿ ನವಜೀವನ ರೂಪಿಸಿಕೊಳ್ಳುವಂತೆ ಸಲಹೆ ನೀಡಿದರು. ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಚಿತ್ರದುರ್ಗ ಪ್ರಾದೇಶಿಕ ಕಚೇರಿಯ ನಿರ್ದೇಶಕರಾದ ಶ್ರೀಮತಿ ಗೀತಾ ಬಿ, ಗಣಪತಿ ದೇವಸ್ಥಾನದ ಸಮಿತಿಯ ಅಧ್ಯಕ್ಷ ಡಿಎಂ ಸದಾಶಿವಶೆಟ್ಟಿ, ಜನಜಾಗೃತಿ ವೇದಿಕೆಯ ನಾರಾಯಣ ಕಾಮತ್, ವಕೀಲ ಮೋಹನ್ ಜಿ ಶೆಟ್ಟಿ, ಶ್ರೀಮತಿ ನಾಗರತ್ನ ದೇವರಾಜ್, ಮಹಿಳಾ ಸಿರಿಗನ್ನಡ ವೇದಿಕೆಯ ಅಧ್ಯಕ್ಷೆ ಶ್ರೀಮತಿ ಶಶಿಕಲಾ ಮೊದಲಾದವರ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿ, ಜಾಣರಾಗಿ, ಜಾಗರೂಕರಾಗಿ ಕುಡಿತ ಇತರೆ ಕೆಟ್ಟ ಹವ್ಯಾಸಗಳಿಂದ ಹೊರತಾಗಿ ನೆಮ್ಮದಿಯ ಜೀವನ ಮಟ್ಟ ರೂಪಿಸಿಕೊಳ್ಳುವಂತೆ ಕರೆ ನೀಡಿದರು. ಮೊದಲಾದವರು ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿ, ಜಾಣರಾಗಿರಿ, ಜಾಗರೂಕರಾಗಿರಿ, ಕುಡಿತ ಇತರೆ ಕೆಟ್ಟ ಹವ್ಯಾಸಗಳಿಂದ ಹೊರತಾಗಿ ನೆಮ್ಮದಿಯ ಜೀವನ ಮಟ್ಟ ರೂಪಿಸಿಕೊಳ್ಳುವಂತೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ 10 ವರ್ಷಗಳಿಗಿಂತ ಹೆಚ್ಚು ಕಾಲದಿಂದ ಕುಡಿತ ಕೆಟ್ಟ ಹವ್ಯಾಸಗಳಿಂದ ದೂರವಿದ್ದು ಉತ್ತಮ ಬದುಕು ರೂಪಿಸಿಕೊಂಡ ಸಂಘದ ಸದಸ್ಯರುಗಳಿಗೆ ಶಾಲು ಹೊದಿಸಿ ಗೌರವಿಸಿ ಸತ್ಕರಿಸಲಾಯಿತು. ಪಾನಮುಕ್ತರಾಗಿ ನವಜೀವನ ರೂಪಿಸಿಕೊಂಡ ಶಿಬಿರಾರ್ಥಿಗಳು ತಮ್ಮ ಅನಿಸಿಕೆ ಹಂಚಿಕೊಂಡರು. ಕುಮಾರಿ ರಶ್ಮಿ ರಕ್ಷಿತಾ ಪ್ರಾರ್ಥಿಸಿದ್ರು. ಕ್ಷೇತ್ರ ಯೋಜನಾಧಿಕಾರಿ ಆರ್ ಪ್ರದೀಪ್ ಸ್ವಾಗತಿಸಿದ್ರು. ತಿಮ್ಮಪ್ಪ ಕಾರ್ಯಕ್ರಮ ನಿರೂಪಿಸಿದ್ರು. ಮಂಜುನಾಥ್ ವಂದಿಸಿದ್ರು. Bureau report Udupi S Sadananda, Hosanagara.
Kanaka TV Kannada ಸುದ್ದಿ, ನಿಮ್ಮದು ಧ್ವನಿ ನಮ್ಮದು.
ನಿಮ್ಮ ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಹಾಗೂ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕಾ ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ಬೇಕಾಗಿದ್ದಾರೆ. ಆಸಕ್ತರು ಕೂಡಲೇ ಕರೆ ಮಾಡಿ 9380661853.
ಅದರದ್ದು ಪರಿಣಾಮಗಳನ್ನು ಅಷ್ಟೇ ವ್ಯಾಪಕವಾಗಿ ಕಂಡು ಬರ್ತಾ ಇದೆ. ನಿಮ್ಗೆ ಗೊತ್ತಿರ್ಬೋದು, ನಿನ್ನೆ ಮತ್ತು ಇವತ್ತು ಎಲ್ಲ ಸೇರಿಕೊಂಡು 4 ಜನ ಸತ್ತೋಗಿದ್ದಾರೆ ನಮ್ಮ ಏರಿಯಾದಲ್ಲಿ, Hosanagara ತಾಲೂಕಲ್ಲಿ. ಸುಸೈಡ್ ಮಾಡಿಕೊಂಡು, ಪಾಯ್ಸನ್ ತಗೊಂಡು, ಬಾವಿನಲ್ಲಿ ಬಿದ್ದು, ಎಲ್ಲ ಕುಡಿತದಿಂದ. ಕುಡಿತದಿಂದ ಮತ್ತೇನಾಗ್ತವೆ ನಿಮಗೆಲ್ಲ ಗೊತ್ತಿದೆ. ಕುಡಿತದಿಂದ ಹಲವಾರು ಇಡೀ ಫ್ಯಾಮಿಲಿ ಮೇಲೆ ಪರಿಣಾಮ ಆಗುತ್ತೆ. ಎಷ್ಟೋ ಜನ ಹೆಣ್ಮಕ್ಳು ಗಂಡನ ಬಿಟ್ಟು ತವ್ರ ಮನೆಗೆ ಹೋಗ್ತಾರೆ, ಅಯ್ಯೋ ಅಂದ್ಕೊಂಡು. ಮಕ್ಕಳು ತಂದೆ, ಹೆಂಡತಿ ಮತ್ತು ಮಕ್ಕಳು ತಂದೆ ಜೊತೆಗೆ ಇರಂಗಿಲ್ಲ. ಊರಲ್ಲಿರ್ತಕ್ಕಂಥ ಮರ್ಯಾದೆ ಮೂರ ಬಟ್ಟೆಯಾಗಿರ್ತದೆ. ತಂದೆ ತಾಯಿಗಳ ಮರ್ಯಾದೆ ಕೊಡಂಗಿಲ್ಲ, ಏನು ಹೆಂಡತಿ ಮಕ್ಕಳ ಮರ್ಯಾದೆ ಕೊಡಂಗಿಲ್ಲ. ಒಂದು ಊರು ಜನ ಎಂತ ಮರ್ಯಾದೆ ಕೊಡ್ತಾರೆ ಕುಡುಕನ್ನ ತಗೊಂಡು. ಆಮೇಲೆ ಇರೋ ದುಡ್ಡೆಲ್ಲ ಖಾಲಿ ಆಗಿರ್ತದೆ, ಮನೆ ಮಠ ಎಲ್ಲ ಮಾರ್ಕೊಂಡಿರ್ತಾನೆ. ಹೆಂಡತಿ ಕೊಳಲಿರ್ತಕ್ಕಂಥ ತಾಳಿನೂ ಬಿಟ್ಟಿರಂಗಿಲ್ಲ, ತಾಳಿನೂ ತೆಗೆಸ್ತಾನೆ. ತಾಳಿನೂ ಮಾರಾಟ ಮಾಡಿ ಸಾಲ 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 ಸಾಲದಲ್ಲಿ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡು ಅದನ್ನು ಬಡ್ಡಿನೂ ಕಟ್ಟಾಗ್ಲಾರ್ದೇ, ಬಡ್ಡಿನೂ ಕಟ್ಲಕ್ಕಾಗಿಲ್ಲ. ಕೊನೆಗೆ ಏನ್ ಮಾಡ್ತಾನೆ ಅವನು? ಸಾವು, ಆತ್ಮಹತ್ಯೆ ದಾರಿಯನ್ನ ಹಿಡಿದುಕೊಳ್ತಾನೆ. ಅದು ಬಿಟ್ಟರೆ ಬೇರೆ ಯಾವ ದಾರಿ ಕಾಣಂಗಿಲ್ಲ ಅವನಿಗೆ. ಹಂಗಾಗಿ ಇದಕ್ಕೆಲ್ಲ ಮುಖ್ಯವಾದ ಕಾರಣ ಏನು? ತಾನೊಬ್ಬನೇ ಸಾಯೋದಲ್ಲ, ಇದರಲ್ಲಿ ಮನೆ ಮಂದಿನೆಲ್ಲ ಸಾಯಿಸ್ತಾನೆ. ಯಾರು ನಂಬ್ಕೊಂಡಿರ್ತಾರೆ ಅವನನ್ನ ಎಲ್ಲರನ್ನೂ ಸಾಯಿಸ್ತಾರೆ. ನೀವೆಲ್ಲ ನೋಡಿರ್ಬೋದು, ಹೆಣ್ಮಕ್ಳು, ಎಷ್ಟೋ ಜನ ಹೆಣ್ಮಕ್ಳು ಬೆಂಕಿ ಹಚ್ಕೊಂಡು ಸುಟ್ಕೊಂಡು ಸತ್ತೋಗಿದ್ದಾರೆ. ಎಷ್ಟೋ ಜನ ಹೆಣ್ಮಕ್ಳು ಮಕ್ಕಳನ್ನ ಸಮೇತ ಆ ಬಾವಿನಲ್ಲಿ ಹಾಕಿ ತಾನೂ ಸಹ ಬಾವಿನಲ್ಲಿ ಹಾರ್ಕೊಂಡು ಹಾರಿ ಪ್ರಾಣವನ್ನು ಬಿಟ್ಟಿರ್ತಾರೆ. ಈ ತರ ಎಷ್ಟೋ ಅನಾಹುತಗಳಾಗ್ತವೆ. ಕುಡಿತದಿಂದ ಏನೇನು ಅನಾಹುತಗಳಾಗ್ತವೆ? ಯಾವುದೋ ಒಂದು ಗಲಾಟೆನಲ್ಲಿ ಹೋಗ್ತಾನೆ, ಯಾವುದೋ ಒಂದು ಮೂಡ್ನಲ್ಲಿ ಕುಡಿತದಲ್ಲಿ ಕುಡಿತಾ ಕುಡ್ಕೊಂಡು ಯಾವುದೋ ಗಲಾಟೆ, ಸಣ್ಣ ಗಲಾಟೆನ ಹೋಗಿ ಅಲ್ಲಿ ಹೋಗಿ ಗಲಾಟೆ ಮಾಡಿಕೊಂಡು ಆ ಗಲಾಟೆನಲ್ಲಿ ಸಾವು ನೋವುಗಳನ್ನು ಸಂಭವಿಸಲಿಕ್ಕೆ ಕಾರಣ ಆಗ್ತಾನೆ.
ಕೊಲೆಗಳಾಗಿದ್ದಾವೆ, ಕುಡಿತದಿಂದ ಅತ್ಯಾಚಾರಗಳಾಗಿದ್ದಾವೆ, ಕುಡಿತದಿಂದ ಡಕಾಯಿತಿಗಳು, ರಾಬರಿಗಳು ಆಗಿದ್ದಾವೆ, ಕುಡಿತಗಳಿಂದ ಏನೇನು ಆಗ್ಬೇಕು ಎಲ್ಲವೂ ಆಗಿದ್ದಾವೆ. ಸಮಾಜ ಎಲ್ಲ ಹಾಳಾಗಿದೆ. ತಾನು ಕೆಡದಲ್ಲ, ತನ್ನ ಮನೆ ಕೆಡದಲ್ಲ, ಇಡೀ ಸಮಾಜನೆಲ್ಲ ಕೆಡಿಸಿರ್ತಾನೆ. ಇದಕ್ಕೆಲ್ಲ ಕಾರಣ ಈ ಕುಡಿತ, ಮದ್ಯಪಾನ ಅನ್ನೋದು. ಇವತ್ತು ಮದ್ಯಪಾನವನ್ನ ಮುಕ್ತಗೊಳಿಸ್ಲಿಕ್ಕಾಗಿ ಒಂದು ಹೊಸ ಜೀವನವನ್ನು ಮುಕ್ತಗೊಳಿಸಿ ಒಂದು ನವಜೀವನ, ಹೊಸ ಜೀವನವನ್ನು ಕಟ್ಟಿಕೊಡ್ಲಿಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘ ನಿರಂತರ ಪ್ರಯತ್ನವನ್ನು ಮಾಡ್ತಾ ಇದೆ. ಆದ್ರೂ ಈ ಪ್ರಯತ್ನವನ್ನ ಮಾಡ್ತಾ ಇದ್ರೂ ಸಹ ಈ ಮಟ್ಟಕ್ಕಿದೆ. ಏನೋ ಪ್ರಯತ್ನ ಮಾಡಿಲ್ಲ ಅಂದ್ರೆ ಯಾವ ಮಟ್ಟಕ್ಕಿರುತ್ತೆ? ಈ ಒಂದು ದಿನ ಈಗ ಇಬ್ರು ಮೂವರು ಸತ್ತೋಗ್ತಾ ಇದ್ದಾರೆ Hosanagara ತಾಲೂಕಿನಲ್ಲಿ. ಏನೋ ಪ್ರಯತ್ನ ಮಾಡಿಲ್ಲ ಅಂದ್ರೆ ದಿನ 8 ಜನ ಸತ್ತೋಗ್ತಾರ ಅಂತ ಅನಿಸ್ತಾ ಇದೆ ನಮಗೆ. ಕೆಲವರು ಹೇಳ್ತಾರೆ, ಸರ್ ಮನೆ ಮನೆಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ ಪ್ರತಿಯೊಂದು ದಿನಸಿ ಅಂಗಡಿ, ಹೋಟೆಲ್ಗಳಲ್ಲಿ ಎಲ್ಲ ಮದ್ಯ ಮಾರಾಟ ಮಾಡ್ತಾ ಇದ್ದಾರೆ ಸ್ವಾಮಿ. ಹೌದು ಸ್ವಾಮಿ, ಅವನು ಮದ್ಯ ಮಾರಾಟ ಮಾಡ್ತಾ ಇದ್ದಾನೆ, ನಿನ್ ಮನೆಗೆ ಬಂದು ಕೊಡ್ತಾ ಇದ್ದಾನ ಮದ್ಯ ಕುಡಿಲೇಬೇಕಿದ್ದನ್ನ ಅಂತೇಳಿ. ನೀನ್ ಕುಡಿಲಿಲ್ಲ ಅಂದ್ರೆ ಅವ್ನು ಯಾಕೆ ತಂದಿಡ್ತಾನ್ರಿ? ನೀನ್ ಹೋಗ್ಲಿಲ್ಲ, ಅವನಿಗೆ ಅವ್ನ ಸರಾಯಿನ ನೀನ್ ತಗೊಳ್ಳೇ ಇಲ್ಲಪ್ಪ ಅಂತಂದ್ರೆ, ಯಾರು ಆ ಊರಲ್ಲಿ ಕುಡಿಯೋರೇ ಇಲ್ಲ ಅಂತಂದ್ರೆ ಅವ್ನು ಯಾಕೆ ತಂದಿಡ್ತಾನೆ ಸರೇನ? ಒಂದಿನ ನೋಡ್ತಾನೆ, ಎರಡು ದಿನ ನೋಡ್ತಾನೆ, ನೋಡಿ ಸ್ವಾಮಿ ನಮ್ಮ ಊರಾಗ ಅದು ಕೊಡೋದು ಬೇಡ, ಅದನ್ನ ಯಾರು ಕುಡಿಯಂಗಿಲ್ಲ ನಮ್ಮ ಊರಲ್ಲಿ, ನಾನು ಮಾರಾಟ ಮಾಡಂಗಿಲ್ಲ ಅಂತ ಹೇಳ್ತಾನೆ ಅಲ್ವಾ? ನಮ್ಮಲ್ಲಿ ನಾವು ಪರಿವರ್ತನೆ ಆಗ್ಬೇಕು, ನಮ್ಮೂರು ಪರಿವರ್ತನೆ ಆಗ್ಬೇಕು. ನಾವೆಲ್ಲ ಊರು ಜನ ಎಲ್ಲ ಸೇರ್ಕೊಂಡು ನಾವ್ ಯಾರು ಕುಡಿಯೋದು ಬೇಡ, ನಮ್ಮೂರಲ್ಲಿ ಈ ತರ ಯಾರು ಸರಾಯಿ ಮಾರಾಟ ಮಾಡೋದು ಬೇಡ ಅಂತೇಳಿ ನೀವು ಡಿಸಿಷನ್ ತಗೊಂಡ್ಬಿಟ್ರೆ, ಮುಖ್ಯವಾಗಿ ಹೆಣ್ಮಕ್ಳು ಆ ನಿಟ್ಟಿನಲ್ಲಿ ಕೆಲವೊಂದು ಊರುಗಳಲ್ಲೇ ಎಲ್ಲ ಈ ತರ ಯಾರು ಮಾರಾಟ ಮಾಡ್ತಾರೆ ಅವನ್ನೆಲ್ಲ ಹಿಡಿದು ಬಂದ್ ಮಾಡಿಸಿದ್ದಾರೆ. ಹಂಗಾಗಿ ಈ ತರ ಪರಿವರ್ತನೆಯನ್ನು ಆಗ್ಲೇಬೇಕಾಗಿದೆ. ಪರಿವರ್ತನೆ ಆದಾಗ ಮಾತ್ರ ಸಂಸಾರಗಳು ಉಳಿತವೆ, ಸುಖ ಜೀವನ, ಏನೋ ನೆಮ್ಮದಿ ಜೀವನ, ನವಜೀವನ ಅಂತಂದ್ರೆ ನವಜೀವನ ಪ್ರಾರಂಭ ಆಗುತ್ತೆ. ನೀವು ಹೇಳ್ಬೋದು ಪ್ರಿವೆನ್ಷನ್ ಆಫ್ ಡೌರಿ ಆಕ್ಟ್ ಅಂತದೆ. ಅಂದ್ರೆ ಏನೋ ತಡೆ, ಡೌರಿಯನ್ನ ತಡಿತಕ್ಕಂಥದ್ದು. ಪ್ರಿವೆನ್ಷನ್ ಅಂತಂದ್ರೆ ಕಡಿಮೆ ಮಾಡ್ತಕ್ಕಂಥದ್ದು, ತಡಿತಕ್ಕಂಥದ್ದು, ಪೂರಾ ಸ್ಟಾಪ್ ಮಾಡಕ್ ಆಗಂಗಿಲ್ಲ. ಹಂಗಾಗಿ ಕುಡುಕರನ್ನೆಲ್ಲ ಪೂರಾ ಫುಲ್ ಬಂದ್ ಮಾಡ್ಬೇಕಾಗತ್ತೆ, ಆಗಂಗಿಲ್ಲ. 5 to 10% ಇದ್ದೇ ಇರ್ತಾರೆ ಸೊಸೈಟಿ ಅಂದಾಗ. ಅವರ ಮನೋ ಪರಿವರ್ತನೆ ಮಾಡಿಕೊಂಡು ಪೂರಾ 100% ಪರಿವರ್ತನೆ ಆಗಿದೆ ಅಂತಂದ್ರೆ ಆ ಊರಲ್ಲಿ ಮೋಸ್ಟ್ಲಿ ಜನಗಳು ಇರಂಗಿಲ್ಲ, ಆ ಊರಲ್ಲಿ ದೇವರೇ ಇದ್ದಾನಂತ ನಾವು ತಿಳ್ಕೊಂಡಿರ್ತೀವಿ, ಜೀವಂತ ದೇವರಿದ್ದಾನೆ ಅಂತೇಳಿ.
ಆ ಮಟ್ಟಿಗೆ ಹಂಗಾಗಿ ತಮ್ಮ ಹೊಸ ಜೀವನವನ್ನು ಪ್ರಾರಂಭ ಮಾಡ್ಬೇಕಾದ್ರೆ ಈಗ ಒಬ್ರು ಹೇಳಿದ್ರು, ತಮ್ಮ ಹೆಸರು ನಾನು ಮರ್ತ್ಬಿಟ್ಟೆ, ಅವರು ಹೇಳಿದ್ರು, ಬಹಳ ಚೆನ್ನಾಗಿ ಹೇಳಿದ್ರು, ಪರಿವರ್ತನೆ ಆಗುತ್ತೆ ಅಂತೇಳಿ. ಹೌದು, ಪರಿವರ್ತನೆ ಆಗುತ್ತೆ. ದಿನ 100-200 ರೂಪಾಯಿ ಹೋಗಿ ಕುಡ್ಕೊಂಡು ಬಂದು ಅದರಲ್ಲಿ ಇವನು ಬೆಳಿಗ್ಗೆ 9 ಗಂಟೆಗೆ ಹೋಗ್ತಾನೆ, ಬೆಳಿಗ್ಗೆ 9 ಗಂಟೆಗೆ ಕೆಲ್ಸಕ್ಕೆ ಹೋಗ್ತಾನೆ, ಸಂಜೆ ಒಂದು 6 ಗಂಟೆಗೆ ಬರ್ತಾನೆ. ಮನೇಲಿ ಹೆಂಡತಿ ಮುಖ ನೋಡಂಗಿಲ್ಲ, ಮಕ್ಕಳ ಮುಖ ನೋಡಂಗಿಲ್ಲ. ಒಂದ್ 400-500 ರೂಪಾಯಿ ದುಡ್ಡು ತೊಗೊಂಬಂದಿರ್ತಾನೆ ದುಡ್ಕೊಂಡು, ಅದನ್ನ ಹೋಗಿ ಸೀದಾ ಸರಾಯಿ ಅಂಗಡಿಗೆ ಹೋಗ್ತಾನೆ. ಅಲ್ಲೆಲ್ಲ 4 ಜನ ಸಿಗ್ತಾರೆ, ಅವ್ರ ಜೊತೆಗೆಲ್ಲ ಎಣ್ಣೆ ಕುಡ್ಕೊಂಡು ತಿನ್ಕೊಂಡು ಅಲ್ಲಿ ಹೆಂಡ್ತಿ ಬರ್ಬೇಕಾದ್ರೆ ಹೆಂಡ್ತಿ ಮಕ್ಕಳನ್ನ ಬೈಕೊಂಡು ಬರ್ತಾನೆ. ಮಕ್ಕಳಂತೂ ಮಲ್ಕೊಂಡಿರ್ತಾರೆ ಇವ್ನು ಬರಟ್ಲೇನೆ, ಹೆಂಡ್ತಿ ಒಂದಿರ್ತದೆ, ಅದೆಲ್ಲ ಫುಲ್ ಕುಡ್ದಿರ್ತಾನೆ ಇವನ್ನೆಲ್ಲ. ಆ ಹೆಂಡ್ತಿ ಅದು ಏನೂ ಗೊತ್ತಿರಂಗಿಲ್ಲ ಅವನಿಗೆ. ಊಟ ರೀಸೆಂಟಾಗಿ ನಾನು ಲಾಸ್ಟ್ ಇಯರ್ ಹೇಳಿದೆ, ಫಸ್ಟು ತಂದೆ ಸಾಯ್ತಾನೆ, ನನ್ನ ಕಣ್ಣೆದುರನ್ನೇ ಎಲ್ಲ ಒಂದು ತಿಂಗಳು 2 ತಿಂಗಳಲ್ಲೇ ಮುಗಿದೋಗುತ್ತೆ. ಆಮೇಲೆ ಮಗ ಸತ್ತೋಗ್ತಾನೆ, ವಯಸ್ಸಿಗೆ ಬಂದವನು ಇಬ್ಬರು 20-25 ವರ್ಷ ಎಲ್ಲ ಕುಡಿತಾನೆ. ಆಮೇಲೆ ತಾಯಿನೂ ಸತ್ತೋಗ್ತಾಳೆ, ಇಡೀ ಫ್ಯಾಮಿಲಿನೇ ಕ್ಲೋಸ್. 3 ಜನ ಇರ್ತಾರೆ, ಗಂಡ ಹೆಂಡತಿ ಒಬ್ಬ ಮಗ. ಈ ಥರ ಸಾಕಷ್ಟು ಉದಾಹರಣೆಗಳು ನಮ್ಮ ಒಂದು ದಿನನಿತ್ಯದ ಒಂದು ವೃತ್ತಿ ಬದುಕಿನಲ್ಲಿ ನಾವು ಕಾಣ್ತೀವಿ. ಬೇರೆ ಬೇರೆ ವೆರೈಟಿ ಜನಗಳು, ಆ ಮನೆ ಪರಿಸ್ಥಿತಿಗಳು, ಆ ಕುಡಿತದಿಂದ ಏನೇನು ದುಷ್ಪರಿಣಾಮಗಳಾಗ್ತಾ ಇದ್ದಾವೆ, ಕುಡಿತದಿಂದ ಮನೆ ಮಂದಿ ಎಲ್ಲ ಬೀದಿಗೆ ಬಂದಿದ್ದಾರೆ, ಹೆಣ್ಮಕ್ಳೆಲ್ಲ ಬೀದಿಗೆ ಬರೋ ಪರಿಸ್ಥಿತಿ ಬಂದಿದೆ. ಸ್ವಂತ ಹೆಂಡತಿನೇನಪ್ಪ ಅಂತಂದ್ರೆ ವೈಭಿಚಾರ ಕೇಳಿಸ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಇದಕ್ಕೆಲ್ಲ ಕಾರಣ ಏನು? ದುಡ್ಡು. ಕುಡಿಲಿಕ್ಕೆ ದುಡ್ಡು ಬೇಕು ಅವನಿಗೆ. ಬೆಳಿಗ್ಗೆ ಎದ್ದ ನಂತರ ಕುಡಿಬೇಕು ಅವನು. ನೀರು ಕುಡಿಯಂಗಿಲ್ಲ ಅವನು, ಅದನ್ನೇ ಕುಡಿತಾನೆ ಬೆಳಗ್ಗೆ ಎದ್ದು. ಕುಡಿದ್ರೆ ಕೆಲ್ಸಕ್ಕೆ ಹೋಗೋದು. ಎಷ್ಟು ದಿನ ಅಂತ ತಾಳತ್ತೆ ಬಾಡಿ, ಅದೇನು ಕೆಬ್ಬಣದ ಏನೋ ಬಿಡಿ. ಈ ಒಂದು ಧರ್ಮಸ್ಥಳದ ಒಂದು ಏನು ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಏನು ನಿರಂತರವಾದ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಮದ್ಯ ವ್ಯಸನಿಗಳ ಶಿಬಿರವನ್ನು ಮಾಡ್ತಾನೆ ಇದ್ದಾರೆ. ಪರಿವರ್ತನೆ ತರಬೇಕು, ಜನರಲ್ಲಿ ನವ ಜೀವನ, ಹೊಸ ಜೀವನವನ್ನು ಹುಟ್ಟಾಕ್ಬೇಕು, ಜನರು ಆತ್ಮಹತ್ಯೆ ದಾರಿಗೆ ಹೋಗ್ಬಾರ್ದು, ಮಕ್ಕಳು ಬೀದಿ ಪಾಲಾಗ್ಬಾರ್ದು, ಕಾರ್ಮಿಕರಾಗ್ಬಾರ್ದು, ಅವಿದ್ಯಾವಂತರಾಗ್ಬಾರ್ದು. ಮಕ್ಕಳಿಗೆ ಒಬ್ಬ ವ್ಯಕ್ತಿ ಮನೆ ಯಜಮಾನ ಸುಧಾರಿಸ್ಬಿಟ್ರೆ ಇಡೀ ಫ್ಯಾಮಿಲಿಯೇ ಸುಧಾರಿಸ್ತದೆ. ಹೆಂಡತಿ ಆಟೋಮೆಟಿಕ್ ಆಗಿ ಸೀದಾ ಆಗ್ತಾಳೆ. ಇವನ್ ಕುಡಿದು ಬಂದ್ರೆ ಯಾರು ಹೆಂಡತಿ ಮರ್ಯಾದೆ ಕೊಡ್ತಾಳ? ಇವನ್ ಕರೆಕ್ಟಾಗಿ ಇದ್ಬಿಟ್ರೆ ಹೆಂಡತಿನೂ ಒಳ್ಳೆ ಗೌರವ ಕೊಡ್ತಾಳೆ, ಚೆನ್ನಾಗಿ ಕೆಲಸ ಮಾಡ್ತಾಳೆ, ಚೆನ್ನಾಗಿ ಒಳ್ಳೆ ಅಡಿಗೆ ಮಾಡಾಕ್ತಾಳೆ, ಚೆನ್ನಾಗಿ.
ಸಮಾಜಕ್ಕೆ ಅವರು ಬಹಳ ದೊಡ್ಡ ಕೊಡುಗೆಯನ್ನು ಕರ್ನಾಟಕದಲ್ಲಿ ಕೊಡ್ತಾ ಇದ್ದಾರೆ. ಇವತ್ತು ವಿಶ್ವ ಅವ್ರ ಕಡೆ ನೋಡುವಂಥ ಅವರ ಯೋಜನೆಗಳು ವಿಶ್ವ ನಮ್ಮ ಕಡೆ ನೋಡುವಂಥ ದಿಕ್ಕಿನಲ್ಲಿ ಭಾರತದ ಈ ಒಂದು ಸಂಸ್ಕೃತಿ ಬೆಳೀತಾ ಇದೆ. ಇವತ್ತು ವೀರೇಂದ್ರ ಹೆಗ್ಗಡೆ ಅವರ ಯೋಜನೆಗಳು ಎಷ್ಟಿದಾವೆ ಅಂದ್ರೆ ಅದು ನಾವು ಗಂಟೆಗಟ್ಟಲೆ ಹೇಳಿದ್ರು ಅದು ಮುಗ್ಸೋಕ್ಕಾಗಲ್ಲ. ಆ ದೂರದೃಷ್ಟಿ ಯಾವುದೇ ಸರ್ಕಾರಗಳು ಮಾಡೋಕ್ಕಾಗದೇ ಇರೋಂಥ ಯೋಜನೆಗಳನ್ನು ಇವತ್ತು ಮಾನ್ಯ ಹೆಗಡೆ ದಂಪತಿಗಳು ನಮ್ಮ ಕರ್ನಾಟಕದಲ್ಲಿ ಧಾರ್ಮಿಕ ನೆಲೆಗಟ್ಟಿನ ಆಧಾರದ ಮೇಲೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂದು ಜನಜಾಗೃತಿ ವೇದಿಕೆ ಕಾರ್ಯಕ್ರಮ ಕೂಡ, ಈ ಮದ್ಯವರ್ಜನ ಶಿಬಿರ ಕೂಡ, ಈ ನವಜೀವನ ಸಮಿತಿಯ ಒಂದು ಕಾರ್ಯಕ್ರಮಗಳು ಕೂಡ ಅದರ ಅಂಡರ್ನಲ್ಲಿ ಬರ್ತವೆ. ಸಮಾಜವನ್ನ ಇವತ್ತು ಕುವೆಂಪು ಅವರು ಹೇಳ್ತಾರೆ, ಕಟ್ಟುವೆವು ನಾವು ಹೊಸ ನಾಡೊಂದನ್ನ, ರಸದ ಬೀಡೊಂದನ್ನ ಅಂತ. ಅಂದ್ರೆ ಇವತ್ತು ನೀವು ಹೊಸ ಜೀವನವನ್ನ ಆರಂಭ ಮಾಡಲಿಕ್ಕೆ ಹೊರಟಿದ್ದೀರಿ. ಹೊಸ ಜೀವನ ಅಂದ್ರೆ ಬದುಕಿನಲ್ಲಿ ಒಂದು ಚಾಲೆಂಜ್ ಆಗಿ ತಗೊಳ್ಬೇಕು. ಜೀವನದಲ್ಲಿ ಸೋಲು ಗೆಲುವು ಎಲ್ರಿಗೂ ಇರುತ್ತದೆ. ಸಮಾಜದಲ್ಲಿ ಸೋಲು ಗೆಲುವನ್ನು ಎಲ್ಲವನ್ನು ಕಂಡಂತ ವ್ಯಕ್ತಿಯಲ್ಲಿ ನಾನು ಕೂಡ ಒಬ್ಬ. ನಾನು ಕೂಡ ಅನೇಕ ದುಡಿಮೆಯನ್ನ ಮಾಡಿದ್ದೇನೆ, ದುಡ್ಡನ್ನು ಕಳೆದಿದ್ದೀನಿ, ಕೂಡಿದ್ದೀನಿ. ಯಾವತ್ತೂ ಕೂಡ ಹವ್ಯಾಸಕ್ಕೆ ದಾಸರಾಗಲಿಲ್ಲ. ದುಡ್ಡನ್ನ ಎಲ್ಲಿ ಕಳೆದಿದ್ದೀವಿ, ಎಲ್ಲಿ ನಮ್ಮ ಮಾನಸಿಕವಾಗಿ ನಾವು ಕುಗ್ಗಿದ್ದೀವಿ, ಅಲ್ಲಿಯೇ ನಾವು ಸರಿ ಮಾಡ್ಕೊಳ್ಬೇಕಾದ್ರೆ ಹೊರತು ಯಾವುದೋ ವ್ಯಸನಕ್ಕೆ ದಾಸರಾಗಬಾರ್ದು. ಇವತ್ತು ಸಮಾಜದಲ್ಲಿ ಒಳ್ಳೆಯ ತನವನ್ನ ಹೇಳುವಂತ ಜನ ಬಹಳ ಕಡಿಮೆ ಇದ್ದಾರೆ, ಒಳ್ಳೆಯ ದಾರಿಯನ್ನು ತೋರಿಸೋರು ಕಡಿಮೆ ಇದ್ದಾರೆ, ಕೆಟ್ಟ ದಾರಿ ಕರ್ಕೊಂಡು ಹೋಗೋರು ಸಾವಿರ ಜನ ಸಿಗ್ತಾರೆ. ಆದ್ರೆ ಒಳ್ಳೆ ಮಾರ್ಗವನ್ನು ಸೇರಿಸುವಂತ ಒಂದು ಧರ್ಮಸ್ಥಳದ ಯೋಜನೆ ವೀರೇಂದ್ರ ಹೆಗ್ಗಡೆ ಅವರು ನಿಮ್ಮ ಪಾಲಿಗೆ ಬಂದಿದ್ದಾರೆ ಅಂದ್ರೆ ಅದು ನಿಮ್ಮ ಯಾವುದೋ ಜನ್ಮದ ಪುಣ್ಯ, ಯಾವುದೋ ಜನ್ಮದ ಪುಣ್ಯದ ಫಲವಾಗಿ ನೀವೆಲ್ಲರೂ ಕೂಡ ಇವತ್ತು ಈ ಒಂದು ಕ್ಷೇತ್ರದ ಅಡಿಯಲ್ಲಿ ತಾವೆಲ್ಲ ಕೂಡ ಬಂದಿದ್ದೀರಿ. ಇವತ್ತು ನಾನು ಕೂಡ ಕಳೆದ 18 ವರ್ಷಗಳಿಂದ ಈ ಯೋಜನೆ ಕಾರ್ಯಕ್ರಮ ಹೊಸನಗರದಲ್ಲಿ ಆರಂಭವಾದ ದಿವಸದ ಕಾರ್ಯಕ್ರಮದಲ್ಲೂ ಕೂಡ ನಾನಿದ್ದೆ. ಪ್ರತಿಯೊಂದು ಕಾರ್ಯಕ್ರಮವನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಭಕ್ತಿಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ ಅಂದ್ರೆ ನನಗೆ ಧರ್ಮಸ್ಥಳದ ಪ್ರಸಾದ ಅಂದ್ರೆ ಅವರ ಆಶೀರ್ವಾದವೇ ನನಗೆ ಬಹಳ ಮುಖ್ಯ ಆಗುತ್ತೆ. ಜೀವನದಲ್ಲಿ ನಾನು ಏನನ್ನು ಕೇಳ, ನನ್ನ ಕಷ್ಟದ ಜೀವನದಲ್ಲಿ ನನ್ನ ಮಗನ ವಿದ್ಯಾಭ್ಯಾಸಕ್ಕೆ ಕೂಡ ಧರ್ಮಸ್ಥಳದ ಸಾಲವನ್ನೇ ನಾನು ತಗೊಂಡವನು. ನನ್ನ ಎರಡನೇ ಮಗನ ವಿದ್ಯಾಭ್ಯಾಸದ ಸ್ಕಾಲರ್ಶಿಪ್ಗೆ ನಮ್ಮ ಯೋಜನೆಯ ಫಲವನ್ನು ಪಡೆದ ನನಗೆ ಸಂತೋಷ ಇದೆ. ಧರ್ಮಸ್ಥಳದ ಮಂಜುನಾಥನ ಪ್ರಸಾದ ನಮ್ಮ ಮನೆಗೆ ಸಿಕ್ಕಿದೆ ಅಂತ. ನಾನು ಪಾದಯಾತ್ರೆ ಯಾಕೆ ಇವನ್ನೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಆ ಪ್ರಸಾದ ಸಿಗಬೇಕಾದ್ರೆ ಯಾವುದೋ ಜನ್ಮದ ಪುಣ್ಯದಿಂದ ತಮಗೆ ಸಿಕ್ಕಿದೆ ಅನ್ನೋದನ್ನು ಮತ್ತೊಮ್ಮೆ ಮತ್ತೊಮ್ಮೆ ನಾನು ನೆನಪು ಮಾಡಲಿಕ್ಕೆ ಇಷ್ಟಪಡ್ತೇನೆ. ಪಾದಯಾತ್ರೆ ನಡೀತು, ನಮ್ಗೆಲ್ಲರೂ ಕೂಡ ಉಜಿರೆಯಿಂದ ಧರ್ಮಸ್ಥಳಕ್ಕೆ ಹೋಗುವಂಥ ಪಾದಯಾತ್ರೆ ಸಂದರ್ಭದಲ್ಲಿ ನಾನು ಕೂಡ ನಮ್ಮ ಎಲ್ಲ ಸಂಘಟಿತರ ಜೊತೆ ಹೊರಟು. ಆಗ ನಮ್ಮ ಮನೆಯವರಿಗೆ ಅನಾರೋಗ್ಯ ಇತ್ತು. ನಮ್ಮ ಮನೆಯವರಿಗೆ ಕೇಳಿದೆ, ಬರ್ತೀಯ ಅಂದ್ರೆ, ಇಲ್ಲ ನಾನು ಬರ್ತೇನೆ ಅಂದ್ರೆ, ನಿನಗೆ ಆಗತ್ತಾ ಕೇಳಿದೆ, ಇಲ್ಲ ನಾನು ಬರ್ತೇನೆ ಅಂದ್ರೆ. 12 ಕಿಲೋಮೀಟರ್ ಅನಾರೋಗ್ಯದ ನಡುವೆ ಅವರು ಕೂಡ ನನ್ನ ಜೊತೆಗೆ 12 ಕಿಲೋಮೀಟರ್ ಪಾದಯಾತ್ರೆಯನ್ನು ಧರ್ಮಸ್ಥಳಕ್ಕೆ ಮಾಡಿದ್ರು. ನನಗೆ ಬಹಳ ಸಂತೋಷ ಇದೆ. ಯಾವುದೋ ಒಂದು ಜನ್ಮದಲ್ಲಿ ನನಗೆ ಆ ಒಂದು ಮಂಜುನಾಥನ ಒಂದು ಸಾನ್ನಿಧ್ಯದ ಆಶೀರ್ವಾದ ನನಗೆ ಸಿಗ್ತಾ ಇದೆ. ಅದರಿಂದ ಇವತ್ತಿನ ಯೋಜನೆಯ ಕಚೇರಿಯ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದೇನೆ. ನಿಮಗೂ ಅಷ್ಟೇ ಈ ಯೋಜನೆಯ ಫಲವನ್ನು ಪಡಿತಾ ಇದ್ದೀರಾ. ಯಾವುದೋ ಒಂದು ರೂಪದಲ್ಲಿ ನಿಮ್ಮ ಕುಟುಂಬಕ್ಕೆ ಸಹಾಯ ಆಗ್ತಾ ಇದೆ. ಯಾವುದೇ ಕಾರಣಕ್ಕೆ ಯೋಜನೆ ಯಾವುದೇ ಕಾರ್ಯಕ್ರಮ ಇರಲಿ, ನಿಮ್ಮನ್ನ ಕರೆದ್ರೆ ಎಲ್ಲ ಕೆಲಸಗಳನ್ನ ಬಿಟ್ಟು ಈ ಕಾರ್ಯಕ್ರಮದ ಯೋಜನೆಯಲ್ಲಿ ಭಾಗವಹಿಸೋದ್ರ ಮೂಲಕ ನೀವು ಈ ಧರ್ಮಸ್ಥಳ ಕ್ಷೇತ್ರಕ್ಕೆ ನೀವು ಕೊಡುವಂಥದ್ದು ಅಷ್ಟೇ. ನೀವೇ ಮಾತಾಡುವಂಥದ್ದು ನಮ್ಮ ಧರ್ಮವನ್ನ, ದೇಶವನ್ನ ಒಡೆಯುವ ಕೆಲಸಕ್ಕೋಸ್ಕರ ಇದನ್ನ ಪ್ರಯತ್ನ ಮಾಡ್ತಾ ಇದ್ದಾರೆ ಹೊರತಾಗಿ ನಿಮ್ಗೆ ಏನನ್ನೂ ಮಾಡೋಕ್ಕಾಗಲ್ಲ. ಅಂತ ಈ ದೇಶವನ್ನು ಒಡೆಯಲಿಕ್ಕೆ ಬಂದಂತ ಬ್ರಿಟಿಷರು ಬೇರೆ ಬೇರೆ ದೇಶದಿಂದ ಆಕ್ರಮಣ ಮಾಡಿದಾಗಲೂ ಕೂಡ ಭಾರತವನ್ನು ಒಡೆಯಲಿಕ್ಕಾಗಿಲ್ಲ, ನಮ್ಮ ಧರ್ಮವನ್ನು ಒಡೆಯಲಿಕ್ಕಾಗಿಲ್ಲ. ಈ ಧರ್ಮಕ್ಷೇತ್ರವನ್ನು ಕೂಡ ಯಾರು ಕೂಡ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವೆಲ್ಲ ಭಕ್ತರು, ಅವ್ರು ಸದಾಕಾಲ ಅವ್ರ ಜೊತೆಗಿರ್ತೇವೆ. ತಾವು ಕೂಡ ಅಷ್ಟೇ ಆ ಧರ್ಮಸ್ಥಳದ ಯಾವುದೇ ಹೋರಾಟಗಳಲ್ಲಿ, ಯಾವುದೇ ಸಂದರ್ಭದ ಕಾರ್ಯಕ್ರಮಗಳಲ್ಲಿ ಅವರ ತಾವೆಲ್ಲರೂ ಕೂಡ ಸಕ್ರಿಯವಾಗಿ ಪಾಲ್ಗೊಳ್ಳೋದ್ರ ಮೂಲಕ ಈ ಕ್ಷೇತ್ರವನ್ನ, ನಮ್ಮ ಕ್ಷೇತ್ರವನ್ನ, ಅಂದ್ರೆ ನಮ್ಮ ದೇವರನ್ನ, ನಮ್ಮ ಕ್ಷೇತ್ರವನ್ನ ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಮೆಲ್ಲರದ್ದು ಇದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ತಡ ಆಗಿರೋದ್ರಿಂದ ಹೆಚ್ಚಿಗೆ ಏನನ್ನು ಮಾತಾಡ್ತಾ ನಾವೆಲ್ಲರೂ ಕೂಡ ಇವತ್ತು ಧರ್ಮಸ್ಥಳ ಅಂದ್ರೆ ಬಹಳ ಹೆಗಡೆಯವರು ಒಂದು ಧರ್ಮವೆಂಬ ಅಂದ್ರೆ ಯಜ್ಞದಲ್ಲಿ ಸಮಿತಿಯಂತೆ ಉರಿಯುವ ಅಂತ ಒಂದು ಮಾತಿದೆ. ಅವರು ಧರ್ಮಕ್ಷೇತ್ರದಲ್ಲಿ ಯಜ್ಞವನ್ನು ಮಾಡ್ತಾ ಇದ್ದಾರೆ, ನಾವು ಸಮಿತಿಯಾಗಿ ಉರಿಯೋಣ ಅಂತ ಮಾತನ್ನು ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ವೇದಿಕೆ ಎಲ್ಲ ಗಣ್ಯರಿಗೆ ವಂದಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್.
ರೀತಿಯ ಸಹೋದರರನ್ನು ಈ 10 ವರ್ಷಗಳ ಸುದೀರ್ಘ ಕಾಲ ಅಥವಾ ಮೊನ್ನೆ ತಾನೇ ಶಿಬಿರ ಆದ ನಂತರದ ದಿನಗಳಲ್ಲಿ ಅವರನ್ನು ತನ್ನ ಮಗುವಿನ ಹಾಗೆ ಜೋಪಾನ ಮಾಡಿ ಯಶಸ್ಸಿನ ಹಾದಿಯಲ್ಲಿ ಆ ಏರೋ ಮಾರ್ಕ್ ಹೀಗೆ ಮೇಲ್ಗಡೆನೇ ಹೋಗ್ಬೇಕು ಅಂತ ಸದಾ ಕಾದುಕೊಂಡು ಸದಾ ತನ್ನ ಪ್ರೀತಿಯನ್ನು ಉಳಿಸಿದಂತ ತಾಯಂದಿರೇ, ನಿಮಗೂ ಅಭಿನಂದನೆಗಳನ್ನು ಅರ್ಪಿಸ್ತೇನೆ. ದುರಂತದ ಬದುಕಿನಿಂದ ತನ್ನನ್ನು ತಾನೇ ಗೆದ್ದು ಬಂದಂತಹ ಧೀಮಂತರು ನೀವು. ದುರಂತದ ಕಡೆಗೆ ಹೋಗ್ತಾ ಇತ್ತು ಜೀವನ, ಅದೆಲ್ಲ ಒಂದ್ ಕಡೆ ಕಟುಕನ ಕೈಗೆ ಸಿಕ್ಕಿದಂತಹ ಪಕ್ಷಿ ಒಬ್ಬ ಮಹರ್ಷಿಯ ಕೈಗೆ ಸಿಕ್ಕಿದಾಗ ಹೇಗೆ ಪರಿವರ್ತನೆಯನ್ನು ಕಾಣ್ತದೆಯೋ ಅದೇ ರೀತಿ 8 ದಿನಗಳ ಕಾಲ ಈ ಒಂದು ಮಧ್ಯವರ್ಜನ ಶಿಬಿರ ಅನ್ನುವಂಥ ಮಹಾಯಾಗದಲ್ಲಿ ಸೇರಿಕೊಂಡು ಆ ಯಾಗದ ಮಹತ್ವವನ್ನು ತಿಳ್ಕೊಂಡು ತನ್ನ ಜೀವನವನ್ನೇ ಬದಲಾಯಿಸಿಕೊಂಡಂತಹ ನಿಮಗೆ ನಾನು ಯಾವ ರೀತಿಯಲ್ಲಿ ಅಭಿನಂದನೆಯನ್ನು ಸಲ್ಲಿಸಬೇಕು ಗೊತ್ತಿಲ್ಲ. ಇದು ಒಬ್ಬ ವ್ಯಕ್ತಿಯ ಅಥವಾ ಒಬ್ಬ ಮಾತನಾಡುವ ಮಂಜುನಾಥ ಅನ್ನುವಂಥ ಶಕ್ತಿಯ ಪರಿಣಾಮದಿಂದಾಗಿ, ಅವರಿಂದಾಗಿ ಇವತ್ತು ಪ್ರತಿ ದಿನವೂ ಬೆಳಗಾಗೆ ನಾನೆದ್ದು ಯಾರ್ಯಾರ ನೆನೆಯಾಲಿ ಅಂತ ಹೇಳಿದ್ರೆ ನಾನು ಹೇಳ್ತೇನೆ, ಬೆಳಗಾಗೆ ನಾನೆದ್ದು ಯಾರ್ಯಾರ ನೆನಬೇಕಾಗಿಲ್ಲ, ನಮ್ಮ ಬದುಕನ್ನು ಪರಿವರ್ತನೆ ಮಾಡಿದಂತ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರನ್ನು ಪ್ರತಿಯೊಬ್ಬರು ಇವತ್ತು ನನ್ನ ಸಹೋದರ ಸಹೋದರಿಯರು ನೆನೆಸ್ಕೊಳ್ಬೇಕಾಗಿದೆ. ಯಾಕೆ ಹೇಳಿದ್ರೆ ಇಲ್ಲ ಅಂತ ಹೇಳಿ ಆದ್ರೆ ನನ್ನ ಒಬ್ಬ ಅಣ್ಣ ಇಲ್ಲಿ ಬಂದು ಹೇಳಿದ್ರು, ಸಹೋದರ ಇಲ್ಲಿ ಹೇಳಿದ್ರು, ನಾನು 20ರಲ್ಲಿ ನಾನು ಇರ್ತಾ ಇರಲಿಲ್ಲ, ನಾನು ಈ ಒಂದು ದುಶ್ಚಟಕ್ಕೆ ಬಲಿಯಾಗಿ ಇವತ್ತು ನಾನು ಇಲ್ಲಿ ಬಂದು ನಿಂತು ಮಾತಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ ಅದಕ್ಕೆ ಈ ಒಂದು ಏನು ಮದ್ಯವರ್ಜನ ಶಿಬಿರವೇ ನನಗೆ ಕಾರಣ ಅಂತ ಅವರು ಹೇಳಿದ ಹಾಗೆ ಇಲ್ಲಿರ್ತಕ್ಕಂಥ ಅದೆಷ್ಟೋ ಜನರ ಮನಸ್ಸಿನಲ್ಲಿ, ಇಲ್ಲಿರುವಂಥ ಅದೆಷ್ಟೋ ಹೆಣ್ಣು ಮಕ್ಕಳ ಮನಸ್ಸಿನಲ್ಲಿಯೂ ಈ ನೋವು ಕಾಡ್ತಾ ಇದ್ದಿರ್ಬೋದು. ಈ ಶಿಬಿರ ಅಲ್ಲದೆ ಇರ್ತಿದ್ರೆ ನನ್ನ ಜೀವನ ಏನಾಗ್ತಾ ಇತ್ತು ಅಂತ ಹೇಳಿ ಯೋಚನೆ ಮಾಡಿದಾಗ ನಮಗೆ ಭಗವಂತ ಸಾಕ್ಷಾತ್ ಭಗವಂತನಾಗಿ ವೀರೇಂದ್ರ ಹೆಗ್ಗಡೆಯವರು ಅಲ್ಲಿಯ ಧರ್ಮ ದೇವತೆಗಳು, ನಾವು ನೋಡಿಲ್ಲ, ಅವರನ್ನು ನೋಡೋ ಶಕ್ತಿ ಇಲ್ಲ, ಆದ್ರೆ ಧರ್ಮ ದೇವತೆಗಳು ಎಲ್ಲ ಸಾತ್ವಿಕರ ಮನಸ್ಸಲ್ಲಿ ನಿಂತು ಅವರ ಮೂಲಕ ಇವತ್ತು ವಿವೇಕ್ ವಿನ್ಸೆಂಟ್ ಪಾಯ್ಸ್ ಅವರು ಬಹುಶಃ 1900 ಶಿಬಿರಗಳು, 1900 ಶಿಬಿರಗಳಲ್ಲಿ 1,50,000ಕ್ಕೂ ಹೆಚ್ಚಿನ ಈ ಜನರನ್ನು ಪರಿವರ್ತನೆ ಮಾಡುವಲ್ಲಿ ಬಹುಶಃ ಧರ್ಮದೇವತೆಗಳ ಅಥವಾ ಮಂಜುನಾಥನ ಏನು ಶಕ್ತಿ ಅವರ ರೂಪದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯೊಳಗಡೆ ಬಂದು ಈ ಪರಿವರ್ತನೆಯನ್ನು ಮಾಡಿದೆ. ಹಾಗೆಯೇ ಇವತ್ತು ನಮ್ಮ ವೇದಿಕೆಯಲ್ಲಿ ಕೂತಿರುವಂತ ಅನೇಕ ಜನ ಯಾರಿವತ್ತು ಗೌರವಾನ್ವಿತರು ಕೂತಿದ್ದಾರೆಯೋ ಅವರು ಇವತ್ತು ಅವರ ಬದುಕು ಸುಂದರವಾಗಿದೆ, ಅವರಿಗೆ ಯಾವುದೇ ರೀತಿಯ ಇಂಥ ಲೋಪದೋಷಗಳು ಅವರ ಹತ್ರ ಇಲ್ಲ. ಆದ್ರೆ ಬೆಳಗಿನಿಂದ ಇಷ್ಟೊತ್ತು ಕೂತ್ಕೊಂಡು ನಿಮಗೋಸ್ಕರ ಅವರು ಸಮಯವನ್ನು ವ್ಯರ್ಥ ಮಾಡಿದ್ದಾರೆ ಅಂದ್ರೆ ಇದು ಆ ಸತ್ಯ ದೇವತೆಗಳು, ಆ ಧರ್ಮದೇವತೆಗಳು ಅಂತ ನಾವು ಏನ್ ಹೇಳ್ತೇವೆ, ಅಣ್ಣಪ್ಪ ಸ್ವಾಮಿಯ ಒಂದು ಏನು ಆಶೀರ್ವಾದ ಇವರ ಮೂಲಕ ನಿಮಗೆ ನೇರವಾಗಿ ಲಭಿಸಿದೆ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ನಾವು ಕಾರ್ಯಕರ್ತರಾಗಿ ಬಂದಿದ್ದೇವೆ, ನಾವು ನಮ್ಮ ಕರ್ತವ್ಯ ಅಂತ ಬಂದಿರ್ಬೋದು, ನಮ್ಮ ಡ್ಯೂಟಿ ಅಂತ ಬಂದಿರ್ಬೋದು. ಅವ್ರು ಹಾಗಲ್ಲ, ನನಗೆ ಪೂಜ್ಯರು ಕೊಟ್ಟ ಅವಕಾಶವನ್ನು ಇನ್ನೊಂದಷ್ಟು ಜನರಿಗೆ ಧಾರೆ ಎರಿಬೇಕು, ಇನ್ನೊಂದಷ್ಟು ಜನರಿಗೆ ಪ್ರೇರಣೆ ಸ್ಫೂರ್ತಿ ಕೊಡ್ಬೇಕನ್ನೋ ದೃಷ್ಟಿಯಿಂದ ಬಂದಿದ್ದಾರೆ. ಹಾಗೆಯೇ ಮಿತ್ರರೇ, ನೀವು ಮಾತ್ರ ಪರಿವರ್ತನೆ ಆದ್ರೆ ಸಾಲದು. ನಿಮ್ಮಲ್ಲಿ ಈಗ ಹುಟ್ಟಬೇಕಾದ್ದು ಒಬ್ಬ ವ್ಯಕ್ತಿ ಮನಸ್ಸು ಮಾಡಿದ್ರೆ, ಒಬ್ಬ ಮನುಷ್ಯ ಮನಸ್ಸು ಮಾಡಿದ್ರೆ ಇನ್ನೊಂದು ವ್ಯಕ್ತಿಯನ್ನು ಪರಿವರ್ತನೆ ಮಾಡಬಹುದು ಅನ್ನೋದಕ್ಕೆ ಇಲ್ಲಿ ಸಾಕಷ್ಟು ಸಾಕ್ಷಿಗಳು ನಮ್ಮ ಮುಂದೆ ಇದೆ. ಅದು ಮಾತ್ರ ಅಲ್ಲ, ಇಡೀ ಸಮಾಜವನ್ನೇ ಪರಿವರ್ತನೆ ಮಾಡಬಹುದು ಅನ್ನೋದಕ್ಕೆ ನಾವು ಪೂಜ್ಯರನ್ನು ಸದಾ ಕಾಣ್ತಾ ಇದ್ದೇವೆ. ಅಂಥದ್ರಲ್ಲಿ ನಾವೊಬ್ಬ ಪೂಜ್ಯರಾಗಿ ನಾವು ಈ ಒಂದು ಇತಿಹಾಸದ ಪುಟಗಳನ್ನು ಸೇರಲಿಕ್ಕೆ ಕಷ್ಟ ಆಗ್ಬೋದು, ಆದ್ರೆ ಒಬ್ಬ ಸಾತ್ವಿಕ ವ್ಯಕ್ತಿಯಾಗಿ, ನಾಲ್ಕು ಜನರನ್ನು ಒಳ್ಳೇದು ಮಾಡಿದಂತ ಒಬ್ಬ ವ್ಯಕ್ತಿಯಾಗಿ ನಾನು ಈ ಸಮಾಜ ಸುಧಾರಕನಾಗಿ ಒಂದು ಸಣ್ಣ ನನ್ನದೇ ಆದ ರೀತಿಯಲ್ಲಿ ನಾನು ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಡಬೇಕು ಹೇಳಿ. ಆದ್ರೆ ನೀವು ನಿಮ್ಮ ಸುತ್ತಮುತ್ತಲಿರುವಂತಹ ಅನೇಕ ಜನ ಇಂಥ ವ್ಯಸನಿಗಳು ಯಾರಿದ್ದಾರೆ, ದಯವಿಟ್ಟು ಅವರಿಗೆ ಸಹಾಯ ಹಸ್ತವನ್ನು ನೀಡಿ, ಅವರನ್ನು ನೀವು ಮನ ಪರಿವರ್ತನೆ ಮಾಡಿ ಕರ್ಕೊಂಡು ಬನ್ನಿ, ಅಥವಾ ಇಂಥ ಶಿಬಿರಗಳು ಎಲ್ಲಿ ಆಗ್ತದೆಯೋ ಅಲ್ಲಿಗೆ ಕರ್ಕೊಂಡು ಹೋಗಿ ಅವರ ಬದುಕನ್ನು ಪರಿವರ್ತನೆ ಮಾಡಿಸುವಂತಹ ಮಹತ್ ಕಾರ್ಯದಲ್ಲಿ ನೀವು ತೊಡಗಬೇಕು ಅಂತ ಹೇಳಿ ನಾನು ಆಶಿಸ್ತೇನೆ.